ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂತ ಸುವಾರ್ತೆ 16ನೇ ಅಧ್ಯಾಯ 12 ಹಾಗೂ 13ನೆಯ ವಾಕ್ಯಗಳು. ನಾನು ನಿಮಗೆ ಹೇಳಬೇಕಾದದ್ದು ಇನ್ನೂ ಬಹಳ ಉಂಟು, ಆದರೆ ಸದ್ಯಕ್ಕೆ ಅದನ್ನು ಹೊರಲಾರಿರಿ. ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪರಿಶುದ್ಧಾತ್ಮನ ಕುರಿತಾಗಿ ತನ್ನ ಶಿಷ್ಯರೊಟ್ಟಿಗೆ ಮಾತನಾಡಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ತಾನು ಆರಿಸಿಕೊಂಡಂತ ಶಿಷ್ಯರೊಟ್ಟಿಗೆ ಯೇಸು ಕ್ರಿಸ್ತನು 3.5 ವರ್ಷಗಳ ಕಾಲ ಸಂಚರಿಸಿದನು. ಅವರಿಗೆ ಅನೇಕ ವಿಷಯಗಳನ್ನ ತಿಳಿಸಿ ಹೇಳಿದನು. ಸಾಮ್ಯಗಳ ಮೂಲಕವಾಗಿ, ಪ್ರಸಂಗಗಳ ಮೂಲಕವಾಗಿ, ಉಪದೇಶಗಳ ಮೂಲಕವಾಗಿ, ಯೇಸು ಕ್ರಿಸ್ತನು ಮಾಡಿದಂಥ ಅದ್ಭುತಗಳ ಮೂಲಕವಾಗಿ ಅವರು ಅನೇಕ ವಿಷಯಗಳನ್ನ ತಿಳಿದುಕೊಂಡರು. ಅದರ ನಂತರ ಯೇಸು ಕ್ರಿಸ್ತನು ತನ್ನ ಕೊನೆಯ ದಿನಗಳಲ್ಲಿ ಬರಲಿಕ್ಕಿರುವಂತಹ ಕಾಲವು ಯಾವ ರೀತಿಯಾಗಿ ಇದೆ ಎಂಬುದಾಗೆಲ್ಲ ತನ್ನ ಶಿಷ್ಯರಿಗೆ ವಿವರಿಸಿ ಹೇಳುತ್ತಾ ನಂತರ ಈ ರೀತಿಯಾಗಿ ಹೇಳಿದನು, ನಾನು ನಿಮಗೆ ಹೇಳಬೇಕಾದದ್ದು ಇನ್ನೂ ಬಹಳ ಉಂಟು, ಆದರೆ ಸದ್ಯಕ್ಕೆ ಅದನ್ನು ಹೊರಲಾರಿರಿ. ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲೂ ಸತ್ಯಕ್ಕೆ ಸೇರಿಸುವನು ಎಂಬುದಾಗಿ. ಅಂದ್ರೆ ನಾನು ಹೇಳಿದಂತ ಅನೇಕ ವಿಷಯಗಳನ್ನ ನಿಮ್ಮ ಮಾನಸಿಕವಾದಂಥ ಬುದ್ಧಿಯಲ್ಲಿ ಇಟ್ಟುಕೊಂಡು ಅದಕ್ಕನುಗುಣವಾಗಿ ನಡೆಯುವುದಕ್ಕೆ ನಿಮ್ಮಿಂದ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾನು ನನ್ನ ಆತ್ಮನನ್ನೇ ನಿಮಗೆ ಕೊಡುತ್ತೇನೆ. ಆ ಆತ್ಮನು ನಿಮ್ಮನ್ನ ತನ್ನ ಆಲೋಚನೆಗನುಸಾರವಾಗಿ ಮುನ್ನಡೆಸುತ್ತಾನೆ. ಆಗ ನೀವು ಸಕಲ ಸತ್ಯದಲ್ಲಿಯೂ ದೇವರ ಪರಿಪೂರ್ಣತೆಯಲ್ಲೂ ಸೇರುವಿರಿ. ಆತನ ಚಿತ್ತವು ನಿಮ್ಮ ಮೂಲಕವಾಗಿ ನೆರವೇರುತ್ತದೆ ಎಂಬುದಾಗಿ ವಾಗ್ದಾನ ಮಾಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಮ್ಮ ಜ್ಞಾನದಿಂದ, ನಮಗಿರುವಂತಹ ತಿಳುವಳಿಕೆಯಿಂದ ನಾವು ದೇವರನ್ನ ಎಷ್ಟಾಗಿ ಅರಿತಿದ್ದೇವೆ ಅದು ಬಹಳ ಅಲ್ಪವಾದದ್ದು. ದೇವರ ಪರಿಪೂರ್ಣತೆಯನ್ನ, ದೇವರ ಕುರಿತಾಂತ ವಿಷಯಗಳನ್ನ ನಮ್ಮ ಮಾನಸಿಕವಾದಂತಹ ಜ್ಞಾನದಿಂದ, ತಿಳುವಳಿಕೆಯಿಂದ ನಾವು ತಿಳಿಯುವುದಕ್ಕಾಗಲಿ ಅದನ್ನ ಹೊರುವುದಕ್ಕಾಗಲಿ ಸಾಧ್ಯವಾಗುವುದಿಲ್ಲ. ಆದರೆ ಪರಿಶುದ್ಧಾತ್ಮನಿಗೆ ನಾವು ಅವಕಾಶವನ್ನ ಕೊಡುವುದಾದರೆ ದೇವರ ಸಂಪೂರ್ಣ ಜ್ಞಾನವು ನಮ್ಮ ಮೂಲಕವಾಗಿ ತೋರಿ ಬರುವಂತೆ ಪರಿಶುದ್ಧಾತ್ಮನೇ ನಮ್ಮನ್ನ ಸತ್ಯದಲ್ಲಿ ನಡೆಸುವವನಾಗಿದ್ದಾನೆ. ಅದರ ಮೂಲಕವಾಗಿ ನಾವು ದೇವರ ಸಂಪೂರ್ಣತೆಯನ್ನ ನಮ್ಮ ಜೀವಿತಗಳಲ್ಲಿ ಹೊಂದಬಹುದಾಗಿದೆ, ಜೀವಿತಗಳ ಮೂಲಕವಾಗಿ ತೋರ್ಪಡಿಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾನು ಎಲ್ಲವನ್ನ ನನ್ನ ಜ್ಞಾನದಿಂದ ತಿಳಿದುಕೊಂಡು ದೇವರ ಮಾರ್ಗದಲ್ಲಿ ನಡೆಯುತ್ತೇನೆ, ದೇವರ ಚಿತ್ತವನ್ನ ತಿಳಿದು ಅದರ ಪ್ರಕಾರವಾಗಿ ಮಾಡುತ್ತೇನೆ ಎಂಬುದಾಗಿ ಸ್ವಜ್ಞಾನದ ಮೇಲೆ ಭರವಸೆಯನ್ನ ಇಟ್ಟು ಜೀವಿಸಿ ಎಡವಿ ಬೀಳದೆ ದೇವರ ಆತ್ಮನ ಮೇಲೆ ಭರವಸೆಯನ್ನ ಇಟ್ಟು ಆತ ನಿಮ್ಮನ್ನ ನಡೆಸುವುದಕ್ಕಾಗುವಂತೆ ಪ್ರತಿನಿತ್ಯವೂ ಕೂಡ ಆತನಿಗೆ ಸಮರ್ಪಿಸಿ ನಿಮ್ಮ ಶರೀರವನ್ನು ಆತನಿಗೆ ಗರ್ಭಗುಡಿಯಾಗಿರುವಂತೆ ಒಪ್ಪಿಸಿಕೊಟ್ಟು ಆತನ ಜ್ಞಾನಕ್ಕೆ, ತಿಳುವಳಿಕೆಗೆ ಸಮರ್ಪಿಸಿ ಮುನ್ನಡೆಯುವುದಾದರೆ ನಿಶ್ಚಯವಾಗಿ ನಿಮ್ಮ ಜೀವಿತಗಳು ಸಂಪೂರ್ಣತೆಯನ್ನ ದೇವರ ಚಿತ್ತದ ಪರಿಪೂರ್ಣತೆಯನ್ನ, ವಾಗ್ದಾನಗಳ ನೆರವೇರುವಿಕೆಯನ್ನ ಈ ದಿವಸಗಳಲ್ಲಿ ಕಾಣುತ್ತದೆ. ಅದರ ಮೂಲಕವಾಗಿ ನೀವು ದೇವರಿಗೆ ಅತಿ ಪ್ರಿಯರಾಗಿಯೂ ಆತನ ಉದ್ದೇಶಗಳನ್ನ ನೆರವೇರಿಸುವಂತಹ ವಿಶೇಷ ಸಾಧನಗಳಾಗಿಯೂ ಬಳಕೆಯಾಗುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜ್ಞಾನದಿಂದ ನಾವು ದೇವರ ಮಾರ್ಗದಲ್ಲಿ ನಡೆಯುವಂಥದ್ದಲ್ಲ, ಬದಲಾಗಿ ಪರಿಶುದ್ಧಾತ್ಮನಿಗೆ ಸಮರ್ಪಿಸಿಕೊಟ್ಟೆ ನಾವು ದೇವರ ಮಾರ್ಗದಲ್ಲಿ ನಡೆಯಬೇಕಾಗಿದೆ. ಅದೇ ದೇವರ ಚಿತ್ತ ಎಂಬುದನ್ನು ತಿಳಿದು ಪರಿಶುದ್ಧಾತ್ಮನ ನಡೆಸುವಿಕೆಯನ್ನು ಅಪೇಕ್ಷಿಸಿ ಆತ ನಮ್ಮಲ್ಲಿ ವಾಸವಾಗಿದ್ದು ಮುನ್ನಡೆಸುವಂತೆ ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ಶಿಷ್ಯರಿಗೆ 3.5 ವರ್ಷಗಳ ಕಾಲ ಅನೇಕ ವಿಷಯಗಳನ್ನು ಬೋಧಿಸಿದೆ, ತಿಳಿಸಿದೆ, ನೇರವಾಗಿ ಅವರು ನೋಡುವಂತೆ ಮಾಡಿದೆ. ಆದರೂ ಕೂಡ ಅವರನ್ನು ನೋಡಿಯಪ್ಪ, ನಾನು ನಿಮಗೆ ಹೇಳಬೇಕಾದದ್ದು ಇನ್ನೂ ಬಹಳ ಉಂಟು, ಆದರೆ ಸದ್ಯಕ್ಕೆ ಅದನ್ನು ಹೊರಲಾರಿರಿ ಎಂಬುದಾಗಿ ಹೇಳಿ ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು ಎಂಬುದಾಗಿ ಅಪ್ಪ ಹೇಳಿದ ಹಾಗೆ ನಮ್ಮ ಜೀವಿತಗಳಲ್ಲಿ ಕೂಡ ನಮ್ಮ ಜ್ಞಾನದಿಂದ, ನಮ್ಮ ತಿಳುವಳಿಕೆಯಿಂದ ಅಪ್ಪ ನಿನ್ನ ಎಲ್ಲ ವಿಷಯಗಳನ್ನ ಅರಿತು ಅದಕ್ಕೆ ಅನುಗುಣವಾಗಿ ನಡೆಯುವುದಕ್ಕಾಗಲಿ, ಅದನ್ನು ಹೊರುವುದಕ್ಕಾಗಲಿ ನಮ್ಮಿಂದ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಅಪ್ಪ ನೀನು ನಿನ್ನ ಆತ್ಮನನ್ನೇ ಅಪ್ಪ ನಮಗಾಗಿ ಕೊಟ್ಟಿದ್ದೀಯ ಎಂಬುದನ್ನು ತಿಳಿದು ಪರಿಶುದ್ಧಾತ್ಮನನ್ನ ಆಗ್ರಹಿಸಿ ಆತನ ಅಭಿಷೇಕವನ್ನ ಬಯಸಿ ಅದಕ್ಕೋಸ್ಕರ ಅಪ್ಪ ಸಮರ್ಪಿಸಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪರಿಶುದ್ಧಾತ್ಮನ ಅಭಿಷೇಕಕ್ಕೋಸ್ಕರ ಪ್ರಾರ್ಥಿಸುತ್ತಿರುವವರ ಮೇಲೆ ಅಪ್ಪ ನಿನ್ನ ವಿಶೇಷವಾದಂಥ ಅಭಿಷೇಕವು ಇಳಿಯಲಿ ಸಮಯದಲ್ಲಿ ಅಪ್ಪ. ಅದ್ಭುತವಾಗಿ ಕರ್ತನೆ ನೀನು ಅವರನ್ನ ತುಂಬಿಸು ಅಪ್ಪ, ಅನ್ಯ ಭಾಷೆಗಳ ಮೂಲಕವಾಗಿ ಅದನ್ನ ದೃಢಪಡಿಸು ಕರ್ತನೆ. ಪ್ರತಿನಿತ್ಯವಪ್ಪ ನಿನ್ನ ಮಕ್ಕಳು ನಿನ್ನ ಹೆಜ್ಜೆ ಜಾಡುಗಳಲ್ಲಿ ಪರಿಶುದ್ಧಾತ್ಮನ ಬಲದಿಂದ, ಆ ಒಂದು ಜ್ಞಾನದಿಂದ ಮುನ್ನಡೆಯಲಿ. ಯೇಸುವಿನ ನಾಮದಲ್ಲಿ ಇಂದಿನಿಂದ ಜೀವಿತದ ಅವಸ್ಥೆಗಳು ಮಾರ್ಪಡಲಿ, ಆರೋಗ್ಯ ಉಂಟಾಗಲಿ, ಗರ್ಭಫಲ ಉಂಟಾಗಲಿ, ಸಕಲ ಸಂಪೂರ್ಣತೆ ಮೇಲುಗಳು ಜೀವಿತಗಳಲ್ಲಿ ಉಂಟಾಗಲಿ, ನಷ್ಟವಾದೆಲ್ಲ ಲಾಭವಾಗಿ ಬದಲಾಗಲಿ. ಜೀವಿತದ ಅವಸ್ಥೆಗಳನ್ನು ಕರ್ತನೆ ಕೆಳಗಿನ ಹಂತದಿಂದ ಉನ್ನತವಾದಂಥ ಹಂತಕ್ಕೆ, ಶ್ರೇಷ್ಠತೆಗಳಿಗೆ ನೀನು ಎತ್ತಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ ತಂದೆಯೇ, ನೀನು ಆರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.